ಗಂಗಾವತಿ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಬೆಂಗಳೂರು ಲಯನ್ಸ್ ಕ್ಲಬ್ ಕನ್ನಡ ಸಾಹಿತ್ಯ ಪರಿಷತ್ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಸಂಘ ಹಾಗೂ ಸಿದ್ಧಾರ್ಥ ಎಜುಕೇಷನ್ ಅಂಡ್ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ಗಂಗಾವತಿಯವರ ಸಹಯೋಗದೊಂದಿಗೆ ಯುವ ಸಂಭ್ರಮ ಸಂಗೀತ ನೃತ್ಯ ಉತ್ಸವ ಸಮಾರಂಭವನ್ನು ಇದೇ ದಿನಾಂಕ ಹದಿನಾಲ್ಕರಂದು ಮಧ್ಯಾಹ್ನ ಎರಡು ಗಂಟೆಗೆ ಭಾರತೀಯ ವೈದ್ಯಕೀಯ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಅಕಾಡೆಮಿಯ ಸದಸ್ಯ ರಮೇಶ್ ಗಬ್ಬೂರ್ ಹೇಳಿದರು ಅವರು ಗುರುವಾರದಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ ಯುವ ಸಂದರ್ಭದಲ್ಲಿ ಯುವಕರಿಗೆ ಸಂಗೀತ ಹಾಗೂ ನೃತ್ಯ ಕಲೆಯನ್ನ ಉತ್ತೇಜಿಸುವುದರ ಜೊತೆಗೆ ಅವರಲ್ಲಿರುವ ಪ್ರತಿಭೆ ಅನಾವರಣಗೊಳಿಸಲು ಅವಕಾಶ ಕಲ್ಪಿಸಲಾಗಿದೆ ಮುಂಬರುವ ದಿನಗಳಲ್ಲಿ ಅಕಾಡೆಮಿಯ ನೇತೃತ್ವದಲ್ಲಿ ಅಗಲಿದ ಹಿರಿಯ ಸಂಗೀತ ಕಲಾವಿದರ ಹೊತ್ತಿಗೆ ಸಾಧಕ ಸಂಗೀತ ಹಾಗೂ ನೃತ್ಯ ಕಲಾವಿದರ ಕಿರು ಪರಿಚಯದ ಪುಸ್ತಕಗಳನ್ನ ಹೊರತರುವ ಉದ್ದೇಶವನ್ನ ತಾವು ಹೊಂದಿದ್ದು ಕಲ್ಯಾಣ ಕರ್ನಾಟಕ ಭಾಗದ ವೈಶಿಷ್ಟ್ಯ ಕಲಾ ಪ್ರದರ್ಶನಕ್ಕೆ ಕ್ರಿಯಾ ಯೋಜನೆಯನ್ನು ರೂಪಿಸಿಕೊಂಡಿರುವುದಾಗಿ ತಿಳಿಸಿದರು ನನ್ನ ಹೆಸರು ರಮೇಶ್ ಸಂಗೀತ ನೃತ್ಯ ಏನಂದ್ರೆ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಬೆಂಗಳೂರಿನ ಒಂದು ಸಭೆಯಲ್ಲಿ ಆದ ಚರ್ಚೆ ಇದೆ ಈ ಸಲ ನಾವು ಸಂಗೀತ ನೃತ್ಯೋತ್ಸವನ ಗಂಗಾವತಿಯಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಹಲವಾರು ಯುವ ಕವಿಗಳಿಗೆ ಯುವ ಸಂಗೀತಗಾರರಿಗೆ ನೃತ್ಯ ಕಲಾವಿದರಿಗೆ ಹೊಸ ಹೊಸ ವೇದಿಕೆಗಳನ್ನು ಕೊಡಬೇಕನ್ನ ಕಾರಣಕ್ಕೋಸ್ಕರ ಈ ಸಲ ನಾವು ಗಂಗಾವತಿಯಲ್ಲಿ ಸಂಗೀತ ನೃತ್ಯೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ನಮ್ಮ ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು ಮಾನ್ಯ ಸುರಾಜ್ ಅಂಗಡಿ ಅವರು ಬರ್ತಾರೆ ಉದ್ಘಾಟಿಸ್ತಾರೆ ಹಾಗೆಯೇ ಮುಖ್ಯ ಅತಿಥಿಗಳಾಗಿ ಗಾಂಧಿ ಜನಿಸಿದ ಶಾಸಕರು ಗಂಗಾವತಿಗಳು ಇರ್ತಾರೆ ಇದರ ಜೊತೆಗೆ ನಮ್ಮ ಜೊತೆಗೆ ಸಹಕಾರ ನೀಡಿರ್ತಕ್ಕಂಥ ಲಯನ್ಸ್ ಕ್ಲಬ್ ಹಾಗೆಯೇ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೆಯೇ ಮತ್ತೆ ನಮ್ಮ ಪದವಿಪೂರ್ವ ಕಾಲೇಜುಗಳ ಉಪನ್ಯಾಸಕರ ಸಂಘದ ಸಂಘ ಹಾಗೆ ಹಾಗೆ ಸಿದ್ಧಾರ್ಥ ಎಜುಕೇಷನಲ್ಲಿ ಸೋಷಿಯಲ್ ಟ್ರಸ್ಟ್ ಹಾಗೆ ಸಂಜೋವಿಲ್ಲ ಟ್ರಸ್ಟ್ ಇವರೆಲ್ಲರೂ ಕೂಡ ನಮಗೆ ಸಹಕಾರ ಕೊಡ್ತಿದ್ದಾರೆ ಹಾಗೆ ಈ ಸಂದರ್ಭದಲ್ಲಿ ತಾವು ಕೂಡ ಹದಿನಾಲ್ಕರಂದು ದಿನಾಂಕ ಹದಿನಾಲ್ಕರಂದು ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆವರೆಗೂ ಕೂಡ ಯುವ ಸಂಭ್ರಮ ಇರ್ತದೆ ಇಲ್ಲಿ ಅಕಾಡೆಮಿಯಲ್ಲಿ ಹಲವಾರು ಜನ ವೇದಿಕೆಯನ್ನು ಹತ್ತಲಾರ್ದವರು ಕೂಡ ಹತ್ತಿ ಒಂದು ಹೊಸ ಸಂಚಲನವನ್ನು ಮೂಡಿಸ್ತಾರೆ ಸಂಗೀತ ಮತ್ತು ನೃತ್ಯ ಕಾರ್ಯಕ್ರಮವನ್ನು ಇಲ್ಲಿ ಮಧ್ಯಾಹ್ನದಿಂದ ಸಾಯಂಕಾಲದವರೆಗೂ ಕೂಡ ಇರ್ತದೆ ಯುವ ಪ್ರತಿಭೆಗಳು ಹೊಸ ಹೊಸ ಪ್ರತಿಭೆಗಳು ಕೂಡ ಅರಳುತ್ತವೆ ಹಾಗಾಗಿ ತಾವೆಲ್ಲ ಬಂದು ಈ ಒಂದು ನೃತ್ಯೋತ್ಸವವನ್ನು ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಮತ್ತು ಸುದ್ದಿ ಮಾಡಬೇಕು ನಿಮ್ಮೆಲ್ಲರ ಸಹಾಯ ಸಹಕಾರ ನಮಗಿರಬೇಕು ಅಂತ ಕೇಳ್ಕೊಳ್ತಾ ಈ ಸಂದರ್ಭದಲ್ಲಿ ಸಂಗೀತ ನೃತ್ಯ ಅಕಾಡೆಮಿಯು ಹೊಸ ಹೊಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ ಅದರ ಭಾಗವಾಗಿ ಈ ಒಂದು ಸಂಗೀತ ನೃತ್ಯೋತ್ಸವ ಯುವ ಸಂಭ್ರಮ ಭಾಳ ಪ್ರಮುಖವಾಗಿ ಅಭ್ಯಾಸನಿರತ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಆ ವಿದ್ಯಾರ್ಥಿ ವ್ಯ ಶಿಷ್ಯ ವೇತನವನ್ನು ಕೊಡಲಿಕ್ಕೆ ಆರಂಭಿಸಿದೆ ಹಾಗೆ ಹಿರಿಯ ಮತ್ತು ಯುವ ಪ್ರತಿಭೆಗಳ ಅನುವನಕ್ಕಾಗಿ ಈ ತರಹದ ಸಂಗೀತ ಕಾರ್ಯಕ್ರಮಗಳನ್ನು ನೃತ್ಯೋತ್ಸವಗಳನ್ನು ಹಮ್ಮಿಕೊಳ್ತಾ ಇದೆ ಹಾಗೆ ಸಂಗೀತ ನೃಕ್ಷ ನೃತ್ಯ ಕ್ಷೇತ್ರದಲ್ಲಿ ಮಾಡಿದ ಕಲಾವಿದರಿಗೆ ಗೌರವಿಸಲು ಕರ್ನಾಟಕ ಕಲಾಶ್ರೀ ಪ್ರಶಸ್ತಿಗಳನ್ನು ಕೂಡ ಕೊಡ್ತಾ ಇದೆ ವಾರ್ಷಿಕವಾಗಿ ಹಾಗೆ ಹೊರರಾಜ್ಯ ಗಡಿನಾಡು ಕಲಾವಿದರಿಗೆ ವೇದಿಕೆ ಕಲ್ಪಿಸುವ ಕಾರಣವಾಗಿ ಅವರಿಗೂ ಕೂಡ ಸಂಗೀತ ನೃತ್ಯೋತ್ಸವವನ್ನು ಹೊರನಾಡು ಉತ್ಸವವನ್ನು ಕೂಡ ಮಾಡ್ತಿದೆ ಗಡಿನಾಡು ಉತ್ಸವವನ್ನು ಕೂಡ ಮಾಡ್ತಿದೆ ರಾಷ್ಟ್ರೀಯ ಸಂಗೀತ ರಾಜ್ಯ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಕಲಾವಿದರನ್ನ ಕರೆಸಿ ರಾಷ್ಟ್ರೀಯ ಸಂಗೀತ ನೃತ್ಯೋತ್ಸವ ಕಾರ್ಯಕ್ರಮಗಳನ್ನು ಕೂಡ ಸಂಘಟಿಸ್ತಾ ಇದೆ ಆ ಉದಯಮೂತಕ ಕಲಾವಿದರನ್ನ ಹೊರತರಲಿಕ್ಕೆ ಆ ಕಲಾ ಶಿಬಿರಗಳನ್ನು ಉದಾಹರಣೆ ಕಥಾ ಕೀರ್ತನ ಶಿಬಿರ ಸುಗಂಧ ಸಂಗೀತ ಶಿಬಿರಗಳನ್ನು ಸಂಘಟಿಸಿ ಯುವ ಕಲಾವಿದರನ್ನ ಪ್ರೋತ್ಸಾಹಿಸ್ತಾ ಇದೆ ಹಾಗೆ ಬೇರೆ ಬೇರೆ ಸಂಗೀತ ಕ್ಷೇತ್ರದಲ್ಲಿ ಮಾಡಿದ ಮಹನೀಯರ ಸಾಧನೆಗಳನ್ನು ಪಟ್ಟಿ ಆಮೇಲೆ ಕಲಾವಿದರ ಬ ಒಂದು ಬಯೋಡೇಟವನ್ನು ಸಂಗ್ರಹಿಸಿ ಪುಸ್ತಕವನ್ನು ಕೂಡ ಪ್ರಕಟಣೆ ಮಾಡ್ತಿದೆ ಹೀಗೆ ವಿಶೇಷ ಸಾಧನೆ ಮಾಡಿ ಲೋಕವನ್ನು ಬಿಟ್ಟಿರ್ತಕ್ಕಂಥ ಹಲವಾರು ಮಹನೀಯರು ಅವರ ನೆನಪಿನಲ್ಲಿ ಸಂಗೀತ ಮತ್ತು ನೃತ್ಯಗಾರರಿಗೆ ನುಡಿ ನಮ್ಮನ್ನು ಗೀತಗಾಯನವನ್ನು ಹಮ್ಮಿಕೊಳ್ತಾ ಇದೆ ಈ ಥರದ ಹಲವಾರು ಕಾರ್ಯಕ್ರಮಗಳ ಮೂಲಕ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಈ ಕಾರ್ಯಕ್ರಮಗಳನ್ನು ಹೊಂದ್ಕೊಳ್ತಾ ಇದೆ ಈ ಸಲ ನಾವು ಗಂಗಾವತಿಯಲ್ಲಿ ಸಂಗೀತ ನೃತ್ಯೋತ್ಸವ ಯುವ ಸಂಭ್ರಮ ಕಾರ್ಯಕ್ರಮವನ್ನು ಮಾಡ್ತಾ ಇದು ಮೊಟ್ಟ ಮೊದಲ ಬಾರಿಗೆ ಅಂತ ಅನ್ಕೊಳ್ತಿದ್ದೆ ನಾನು ಗಂಗಾವತಿಯಲ್ಲಿ ಈ ಥರದ ಅಕಾಡೆಮಿ ಕಾರ್ಯಕ್ರಮ ನಡೀತಾ ಇರೋದು ಇದು ಮೊಟ್ಟ ಮೊದಲು ಅಂತ ಅನ್ಕೊಳ್ತೀನಿ ನಿಮಗೆ ಗೊತ್ತಿರ್ಬೋದು ನಾನೇ ನಾನು ಬಂದು ಇಪ್ಪತ್ತು ವರ್ಷ ಆಯಿತು ಗಂಗಾವತಿಗೆ ಅದಕ್ಕಿಂತ ಮುಂಚೆ ಏನು ಅನ್ನೋದು ಗೊತ್ತಿಲ್ಲ ನನಗೆ ಹಾಗಾಗಿ ತಾವು ನಾಳೆ ದಿನಾಂಕ ಹದಿನಾಲ್ಕರಂದು ನಡೆಯುವ ಮಧ್ಯಾಹ್ನದಿಂದ ಸಂಜೆವರೆಗೂ ನಡೆಯುವ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ದಯವಿಟ್ಟು ನಮಗೆ ಪ್ರೋತ್ಸಾಹ ಕೊಡ್ಬೇಕು ಸಹಕಾರ ಕೊಡ್ಬೇಕು ಆಮೇಲೆ ಯುವಕಲ್ಲ ಬೆಂಬಲಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ದಯವಿಟ್ಟು ನಿಮ್ಮನ್ನು ವಿನಂತಿ ಮಾಡಿಕೊಂಡು ಸ್ನೇಹಿತರೆ ಸರಿ